ಏನು ಗೊತ್ತಾ, ಇವಾಗ ಅಲ್ಲಲ್ಲಿ ಸ್ವಲ್ಪ ಇದು ಮಾಡಿದ್ದಾನೆ.
ಈಗ ಬರ್ತಾವ್ರ ಈಗ.
ಅದರಿಂದ ನೀವು ಮೊನ್ನೆ ಮಳೆ ಬಂದಾಗ ನೋಡ್ಬೇಕಾಗಿತ್ತು ಸ್ವಾಮಿ, ಒಂಚೂರು ಗ್ಯಾಪ್ ಇಲ್ಲ, ನೀರೆಲ್ಲ ನಿಂತಿತ್ತು.
ಈಗ ಸರ್ ನೀವು ಇದು
ಬಂದಿದ್ದೆ ಒಂದು ಸಾರಿ ಕ್ಲೀನ್ ಮಾಡ್ತಾರೆ, ಒಂದು ಸಾರಿನೂ ಮಾಡಿಲ್ಲ.
ಯಾರು ಬಿಡ್ತಾನ ಸರ್? ಅದಕ್ಕೆ ಅವು ಬರ್ತಾರೆ. ಬಂದ್ವಿ ನಾವು ಅವಾಗ. ಏನ್ ಸಂಪೂರ್ಣ ಪೂರ್ತಿ ತುಂಬ ಇದೆ ಸರ್ ನೀರು. ಹೆಂಗ್ ಇರ್ತಾರೆ ನೋಡಿ, ಹಿಂಗಿದ್ರೆ ನೀರ್ ಎಲ್ಲಿ ಹೋಗ್ತದೆ?
ಅಲ್ಲ ಹೀಗೆ ಅಲ್ಲ, ಬೇರೆ ಯಾರನ್ನೂ ಸಂದೀಪ್ ರೆಡ್ಡಿ ಇದ್ದಾಗೂ.
ಅದು ಮಾಡಿದಕ್ಕೆ ಇಲ್ಲ ಸರ್. ಇದನ್ನ ಹಾಕೊಳ್ಳಪ್ಪ ಫಸ್ಟ್ ನೋಡ, ಇದು ಅದು ಆಮೇಲೆ ಅದೊಂದು
ಸಮೇತ ನೋಡಿ ಪಾಪ ಮೊನ್ನೆ ಸೈಕಲ್
ಅದಾಕಪ್ಪ, ಫುಲ್ ಅದಾಕಪ್ಪ.
ಇನ್ನು ಮೋರಿ ಕಡಿದ ಮೇಲೆ ಮೋರಿ ಕ್ಲೀನ್ ಮಾಡ್ತಾ ಇಲ್ಲ ಇದು. ಈ ಕಡೆ ಹೋಗ್ಬಿಡ್ತಪ್ಪ, ಇವರಿಗೆಲ್ಲ ಬಾರಿ ಪಬ್ಲಿಕ್ ತೊಂದರೆ ಆಗುತ್ತೆ.
ಇಲ್ಲಿ ಬತ್ತದಾರ ಆಗಿರೋದು.
ಊಟಕ್ಕೆ ಆಚೆ ಬಿಡಬಾರ್ದು, ಗಾಯ ಇದರಲ್ಲಿ BBMP ಊಟಕ್ಕೆ ಆಚೆ ಬಿಡಬಾರ್ದು. ಅವ್ರು ಮಾತ್ರ ಅವ್ರನ್ನೆಲ್ಲ ಇಲ್ಲಿ ಇವ್ರು ಮಾಡಲ್ಲ ಅಂದ್ರೆ ನಾವ್ ಇನ್ನೇನ್ ಮಾಡೋಣ? ಅವರೇ ಮಾಡ್ಬೇಕಲ್ಲ, ಅವ್ರ ತಾನೇ ಟ್ಯಾಕ್ಸ್ ತಗೊಡೋದು ಬಡ್ಡಿ ಮಕ್ಕಳು, ಅವ್ರು ಮಾಡ್ಬೇಕಷ್ಟೇ. ವಾರ ಯಾಕಂದ್ರೆ ಒಂದ್ ವಾರ ಟೈಮ್ ಕೊಡೋಣ, ಈಗ ಕೊಟ್ಟಿದ್ದೀವಿ, ಒಂದ್ ವಾರ ಟೈಮ್ ಕೊಡೋಣ, ಆಗಿಲ್ವಾ ರೋಡ್
2000 ರೂಪಾಯಿ ಕೊಟ್ಟು ಸಂಪು ಕ್ಲೀನ್ ಮಾಡಿಸ್ಬೇಕು, ಆಮೇಲೆ 400 ರೂಪಾಯಿ ಕೊಟ್ಟು ನೀರು ತಗೋಬೇಕು.
ಎಷ್ಟು ಹೊಡಿಬೇಕು ನಾವು? ಸಂಪ್ ಕ್ಲೀನ್ ಮಾಡಿಸ್ಬೇಕು, ನೀರು ಹಾಕ್ಸ್ಬೇಕು ಅಂದ್ರೆ ಎಲ್ಲಿಂದ ತರೋದು? ಕೂಲಿ ನಾಲೆ ಮಾಡೋ ಜನಗಳು ಎಲ್ಲಿಂದ ತಂದು ಕೊಡ್ತಾರೆ ಹೇಳಿ?
ಮೊನ್ನೆ ಈ ಮನೆಗೆ ಹಾವು ನುಗ್ಬಿಟ್ಟಿದೆ.
ದಯವಿಟ್ಟು ನಿಮ್ಮಲ್ಲಿ ನಮ್ಮ ಮನವಿ, ದಯವಿಟ್ಟು ಆದಷ್ಟು ಜಲ್ದಿ ಇದನ್ನ ಕ್ಲಿಯರ್ ಮಾಡ್ಕೊಡಿ.
ಇಲ್ಲಿ ಹಾವು ನುಗ್ಗುದ್ದು ಹೇಳಪ್ಪ ಇವ್ರ ಮನೆಗೆ.
ಗಾಯತ್ರಿ ಬಡಾವಣೆ 16ನೇ ಕ್ರಾಸ್ 3ನೇ ಹಂತದಲ್ಲಿದ್ದೀರಿ. ಈ ರಾಜಕಾಲುವೆ ದುರಸ್ತಿ ಸುಮಾರು 4-5 ವರ್ಷದಿಂದ ಹೀಗೆ ಪರಿಸ್ಥಿತಿಯಲ್ಲಿದೆ. ಮಳೆ ಬಂದಾಗ ಪ್ರತಿ ಟೈಮು ಮನೆಗಳಿಗೆ ನೀರು ನುಗ್ತಾ ಇದೆ. ಮನೆಗೆ ನೀರು ನುಗ್ಗುತ್ತೆ ವಾಪಸ್ಸು. ಯಾವುದೇ ರಾಜಕಾರಣಿಗೆ ಫೋನ್ ಮಾಡಿ, ಯಾವುದೇ ಕಮಿಷನರ್ಸ್ಗೆ ಫೋನ್ ಮಾಡಿ, ಯಾವುದೇ BBMP commission ಮಾಡಿ, ನಮ್ಗೆ ಗೊತ್ತಿಲ್ಲ, ಅವರಿಲ್ಲ, ಇವರಿಲ್ಲ, ಆ ಆಫೀಸರ್ ಇಲ್ಲ, ನಮ್ಮ ಹತ್ರ ಪ್ರೆಸ್ ಇಲ್ಲ, ನಮಗೆ ಇನ್ನೂ ಅಮೌಂಟ್ಗಳು ಸ್ಯಾಂಕ್ಷನ್ ಆಗಿಲ್ಲ, ನೀವು ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಿರೋ ಕಾರಣಗಳು ಕೊಡ್ತಾ ಇದ್ರೆ ಹೊರತು ಯಾವುದೇ ಕಾರಣಕ್ಕೂ ಇದುವರೆಗೂ ಗಾಯತ್ರಿ ಬಡಾವಣೆ 14ನೇ ಕ್ರಾಸಿಗೆ ಬಂದು ರಾಜಕಾಲುವೆ ಪ್ರಾಬ್ಲಮ್ ಇನ್ನೂ ಸಾಲ್ವ್ ಮಾಡಿಲ್ಲ. ಇದೇ ತರ ಮುಂದುವರೆದ್ರೆ ನಾವು ಪ್ರತಿಭಟನೆ ಮಾಡಬೇಕಾಗಿ BBMP ಕಮಿಷನರ್ಸ್ಗೆ ಎಚ್ಚರಿಕೆ ಮಾಡ್ತೀವಿ. ಹಾಗೆ ಇದೇ ಎಲ್ಲ ರಾಜಕಾರಣಿಗೂ ಎಚ್ಚರಿಕೆ ಮಾಡಬೇಕಾಗಿ ಕೇಳ್ಕೊಂತೇವೆ.
ರಸ್ತೆ ರೋಕೋ.
ಸಲ ನಾವು ಕಂಪ್ಲೇಂಟ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಬುಕ್ ಬರೆದಿಟ್ಟಾಗಿದೆ. 32 ಜನರ ಮನೆಗೆ ಈ ಮೋರಿ ನೀರು ನುಗ್ಗಿದೆ. ಅವ್ರು ಹೆಂಗ್ ಬದುಕಬೇಕು ನೀವೇ ವಿಚಾರ ಮಾಡಿ. ಟ್ಯಾಕ್ಸ್ ಕಟ್ಟಲ್ವಾ? ಒಂದೊಂದು ಫ್ಲೋರಿಗೆ 5 ಫ್ಲೋರ್ 5 5 ಸಾವಿರ 6 ಸಾವಿರ ಇರೋರಿಗೆ ಪ್ರತಿ ವರ್ಷ 6,000 ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. 2 ಫ್ಲೋರ್ ಇಲ್ಲಿ 3 ಫ್ಲೋರ್ ಇಲ್ಲಿ ಎಷ್ಟು ಬೇಕಾದಷ್ಟು ಟ್ಯಾಕ್ಸ್ ಕಟ್ತಾ ಇದೀವಿ. ಟ್ಯಾಕ್ಸ್ ಕಟ್ಟರು BBMP ಅವರು. ನಾನು ರಾಜಕಾರಣಿ ಬಗ್ಗೆ ಮಾತಾಡಲ್ಲ, ರಾಜಕಾರಣಿಗಳು ಮಾಡಿಸ್ಬೇಕಾದ ಕೆಲಸ ಅವರು. BBMP complaint ಮಾಡಿದ್ರೆ BBMP ಅವರು ಬಂದ್ಬಿಟ್ಟು ಕೋಪರೇಷನ್ ಮಾಡಲ್ಲ, ರಾಜಕಾರಣಿಗಳು ಬಂದು ರಾಜಕಾರಣಿಗಳು ಕೋಪರೇಷನ್ ಮಾಡಲ್ಲ. ಹಂಗ ನಾವು ಎಲ್ಲಿ ಸಾಯ್ಬೇಕು ಹೇಳಿ ದಯವಿಟ್ಟು. ಎಷ್ಟೇ ಕಂಪ್ಲೇಂಟ್ ಮಾಡಿ, ಇದು ಎಷ್ಟು ವರ್ಷ ಆಯ್ತು ಗೊತ್ತಾ ಸರ್? 10 ವರ್ಷದಿಂದ ಇದನ್ನು ಕ್ಲೀನ್ ಮಾಡಿಲ್ಲ. 10 ವರ್ಷದಿಂದ ಕ್ಲೀನ್ ಮಾಡಿಲ್ಲ ಇದು. ನಾವು ಯಾವಾಗ 2010ರ ಪೂರ್ವದಲ್ಲಿ ಒಂದ್ಸಲ ಕ್ಲೀನ್ ಮಾಡಿದ್ರು ಇದನ್ನ. 2010ರ ಮೇಲ್ಗಡೆ ಕ್ಲೀನ್ ಮಾಡಿಲ್ಲ.